ಜಾತಿ ಗಣತಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭ ಆಗ್ತಾ ಇದೆ. ಎಲ್ಲ ಜಾತಿ ಸಮುದಾಯಗಳು ತಾವು ಏನಂತ ನಮೂದಿಸಬೇಕು, ಏನಂತ ಬರಿಬೇಕು ಅಂತ ಆಯಾ ಜಾತಿ ಸಮುದಾಯಗಳ ನಾಯಕರುಗಳು, ಮುಖಂಡರುಗಳು ಅರಿವು ಮತ್ತು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾವೆ. ಅದರಲ್ಲೂ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಇವತ್ತು ಅದೇ ಚರ್ಚೆ ಆಯ್ತಂತೆ, ಬೇಕಾ ಇದು ಜಾತಿ ಗಣತಿ ಅಂತ. ಮತ್ತೊಂದು ಕಡೆ ನನ್ನ ಜೊತೆ ಇರುವಂತಹ ಕ್ಯಾಬಿನೆಟ್ ನ ಸಚಿವರುಗಳೇ ಈ ಜಾತಿ ಗಣತಿಯ ಬಗ್ಗೆ ಅಪಸ್ವರ ಎತ್ತುತ್ತಾ ಇದ್ದಾರೆ. ಹೀಗಾದ್ರೆ ಜನಸಾಮಾನ್ಯರು ಸುಮ್ನೆ ಇರ್ತಾರಾ? ನನ್ನನ್ನ ನೀವೇ ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೇಗ್ರಿ ಅಂತ ಮುಖ್ಯಮಂತ್ರಿಗಳು ಸರಿಯಾಗಿ ಬೈದಿದಾರಂತೆ ಸಚಿವ ಸಂಪುಟದಲ್ಲಿರುವಂತ ಸಚಿವರುಗಳಿಗೆ. ಹಾಗಾಗಿ ಸಚಿವರುಗಳು ಏನ್ ಮಾಡ್ತಾರ ಏನೋ ಗೊತ್ತಿಲ್ಲ, ಆದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಜಾತಿ ಗಣತಿಗೆ ಬಂದಾಗ ಏನೇನ್ ಮಾಡ್ಬೇಕು ಅಂತ. ಆದ್ರೆ ಫುಲ್ ಕನ್ಫ್ಯೂಸ್ ಅಲ್ಲಿರೋರು ಮಾತ್ರ ಲಿಂಗಾಯತರು ಅಲ್ಲ ವೀರಶೈವರು ಅಲ್ಲ ವೀರಶೈವ ಲಿಂಗಾಯತರು, ಇಲ್ಲ ಇಬ್ರು ಒಂದೇ, ಇಲ್ಲ ಇಬ್ರು ಬೇರೆ ಬೇರೆ, ನನ್ಗೆ ಗೊತ್ತಿಲ್ಲಪ್ಪ. ಸೊ ವೀರಶೈವ ಲಿಂಗಾಯತರು ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಈಗ ವೀರಶೈವರು ಬೇರೆ, ಲಿಂಗಾಯತರು ಬೇರೆ, ವೀರಶೈವರು ಲಿಂಗಾಯತರು ಒಂದೇ. ಜಾತಿ ಕಾಲಮಲ್ಲಿ ಹಿಂದೂ ಅಂತ ಬರಿಬೇಕಾ, ಇಲ್ಲ ಲಿಂಗಾಯತ ಅಂತ ಬರಿಬೇಕಾ, ಇಲ್ಲ ವೀರಶೈವ ಅಂತ ಬರಿಬೇಕಾ, ಇಲ್ಲ Veerashaiva Lingayat ಅಂತ ಬರಿಬೇಕಾ, ಅಥವಾ ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರಿಬೇಕಾ, ಲಿಂಗಾಯತ ಅಂತ ಬರಿಬೇಕಾ, ಲಿಂಗವಂತ ಅಂತ ಬರಿಬೇಕಾ ಅಂತ ಇಡೀ ರಾಜ್ಯದಲ್ಲಿರುವಂತ ಜಾತಿ ಸಮುದಾಯಗಳ ಎಲ್ಲಾ ಕನ್ಫ್ಯೂಷನ್ ಕ್ಲಿಯರ್ ಆದ್ರೂ ನಾವು ಒಂದೂವರೆ ಕೋಟಿ ಎಷ್ಟಿದೀವಿ, ನಾವು ಒಂದೂವರೆ ಕೋಟಿ ಎಷ್ಟಿದೀವಿ ಅಂತ ಹೇಳ್ತಿರುವಂತ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಈಗ ಒಮ್ಮತ ಇಲ್ಲ. ವಿರಕ್ತರು ಮತ್ತು ಗುರುಗಳು ಇದು ಹಳೆ ಕಾಲದಿಂದ ಫೈಟು. ಅವರವರು ಅವರವರ ಭಾವಕ್ಕೆ ತಕ್ಕಂತೆ ಸ್ವಾಮೀಜಿಗಳು ಕೂಡ ರಾಜಕೀಯ ಪಕ್ಷಗಳಂತೆ, ರಾಜಕೀಯ ನಾಯಕರುಗಳಂತೆ ಅವರಲ್ಲೂ ಕೂಡ ಒಮ್ಮತ ಇಲ್ಲ. ನಾಳೆ ಬೃಹತ್ EkataSamavesha ಮಾಡ್ತಾ ಇದ್ದಾರೆ. ಗುರುವಿಕ್ತರು ವಿರಕ್ತರನ್ನ ಎಲ್ಲರನ್ನೂ ಒಂದು ಮಾಡ್ಬಿಟ್ಟು ನಾವು ಒಂದ್ ನಿರ್ಣಯ ತಗೊಳ್ತೀವಿ ಅಂತ. ಸೊ ಈಗಲೂ ವೀರಶೈವ ಲಿಂಗಾಯತರು ಒಮ್ಮತದಲ್ಲಿ ಇಲ್ಲ. ಕೆಲವರು ಧರ್ಮ ಕಾಲಮಲ್ಲಿ ಹಿಂದೂ ಬರೀರಿ ಅಂತಾರೆ, ಕೆಲವರು ಇಲ್ಲ ಧರ್ಮ ಕಾಲಮಲ್ಲಿ ನೀವು ಇತರರು ಟಿಕ್ ಮಾಡ್ಬಿಡಿ, ಇತರರು ಟಿಕ್ ಮಾಡ್ಬಿಟ್ಟು ಮೇನ್ ಜಾತಿ ಲಿಂಗಾಯತರು ಬರೀರಿ, ಉಪಜಾತಿ ನಿಮ್ದು ಏನೇನ್ ಉಪಜಾತಿ ಐತಿ ಅದನ್ನ ಬರೀರಿ. ಇನ್ನು ಕೆಲವರು ಇಲ್ಲ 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 ಹಿಂದೂ ಅಂತಾನೆ ಬರೆಸಿ ಅಂತ. ಸೊ ಹೀಗಾಗಿ ಜನ ಫುಲ್ ಕನ್ಫ್ಯೂಸ್ ಆಗಿದ್ದಾರೆ. ಯಾರ್ ಮಾತ್ ಕೇಳಬೇಕು? Veerashaiva Mahasabha ಮಾತ್ ಕೇಳ್ಬೇಕು, ದಿಂಗಾಲೇಶ್ವರ ಶ್ರೀಗಳದ್ ಕೇಳ್ಬೇಕು, ಜಯಮೃತ್ಯುಂಜಯದ್ ಕೇಳ್ಬೇಕು, ವಚನಾನಂದ ಅವ್ರದ್ ಕೇಳ್ಬೇಕು, ಯಡಿಯೂರಪ್ಪನವ್ರದ್ ಕೇಳ್ಬೇಕು, ಈಶ್ವರ ಖಂಡ್ರೆ ಅವ್ರದ್ ಕೇಳ್ಬೇಕು, ಶಾಮನೂರ್ ಶಿವಶಂಕರಪ್ಪನವ್ರದ್ ಕೇಳ್ಬೇಕು, ಇಲ್ಲ ಬಸವ ಸಮಿತಿ ಅವ್ರದ್ ಕೇಳ್ಬೇಕು. ಬಾಳ ಕನ್ಫ್ಯೂಸ್ ಆಗಿದೆ. ಸೊ ಹೀಗಾಗಿ ಇದು ಬಗೆಹರಿಯದ ಕಥೆಯಾಗಿದೆ. ಇದ್ರ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಲಿಂಗಾಯತ ಲಡಾಯಿ.